ಬಿಡುವುದು ಈ ಊರಿನಲ್ಲಿ, ಈ ಜನರ ನಡುವೆ ನಾನು ಹೇಗೆ ಬಾಳಲಿ? ನಗುವುದೋ ಅಳುವುದೋ ಈಗ ಏನು ಮಾಡಲಿ? ಗಂಡನಿಗೆ ಹೆಂಡತಿಯೇ ಮೋಸ ಮಾಡಲು, ಅಪ್ಪನೇ ಸೊಸೆಯನ್ನ ಮೋಹಿಸುವುದನು, ಇದನ್ನು ನಾನು ಕಣ್ಣಿಂದ ನೋಡಲೇನು? ಇದಕ್ಕೊಂದು ಶಿಕ್ಷೆಯೊಂದು ಆಗಲೇಬೇಕು, ಶಿಕ್ಷೆ ಆಗಲೇಬೇಕು. ನಗುವುದು ಅಳುವುದು ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ, ಈ ಜನರ ನಡುವೆ ನಾನು ಹೇಗೆ ಬಾಳಲಿ? ನಗುವುದೋ ಅಳುವುದೋ ನೀವೇ ಹೇಳಿ. ಈ ದೃಶ್ಯ ನೋಡಿ ಈ ಮನೇಲಿ ನಾನು ಹೇಗೆ ಬದುಕಲಿ, ಹೇಗೆ ಬಾಳಲಿ? ಇಲ್ಲ, ಪ್ರಪಂಚ ವಿಶಾಲವಾಗಿದೆ, ನಾನು ಎಲ್ಲಾದ್ರೂ ಬದುಕುತ್ತೀನಿ. ಆದ್ರೆ ಈ ಮನೆ ಬಿಟ್ಟು ಹೋಗೋಕ್ಕಿಂತ ಮುಂಚೆ ಚಿಕ್ಕಪ್ಪ ತಬ್ಬಲಿ ಆದ ನನ್ನನ್ನು ಕೈ ತುತ್ತು ಕೊಟ್ಟು ಬೆಳೆಸಿ ದೊಡ್ಡವನು ಮಾಡ್ದಲ್ಲ, ಒಂದೇ ಒಂದು ಬಾರಿ ನಿನ್ನ ಕೈ ಮುಟ್ಟಬೇಕು ಅನ್ನೋ ಆಸೆ ಇದೆ, ಕೊಡು ಚಿಕ್ಕಪ್ಪ. ಮನೆ ಬಿಟ್ಟು ಹೋಗೋಕ್ಕಿಂತ ಮುಂಚೆ ಒಂದು ಬಾರಿ ಕೈ ಮುಟ್ಟಬೇಕು ಅನ್ನೋ ಆಸೆ ಇದೆ, ಕೈ ಕೊಡು ಚಿಕ್ಕಪ್ಪ, ಕೈ ಕೊಡು. ರಾಧಾ, ಈ ದರಿದ್ರ ಕೈಯಿಂದ ನಾನು ತಾಲಿ ಕಟ್ಬಿಟ್ಟಿದ್ದೀನಿ, ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಈ ದೃಶ್ಯ ನೋಡಿ ಈ ಮನೆಯಲ್ಲಿ ಇರಕ್ಕಾಗೋದಿಲ್ಲ. ಆದರೆ ಹೋಗೋಕ್ಕಿಂತ ಮುಂಚೆ ಒಂದೇ ಒಂದು ಬಾರಿ ನಿನ್ನ ಕೈ ಮುಟ್ಟಬೇಕು ಅನ್ನೋ ಆಸೆ ಆಗಿದೆ. ಕೈ ಕೊಡು ರಾಧಾ, ಕೈ ಕೊಡು. ನೋಡಿ, ನೀವಿಬ್ಬರು ಈ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಸಂಸಾರ ಮಾಡ್ಕೊಂಡು ನೀವಿಬ್ರು ಸೇರಿ ನನಗೆ ಆಶೀರ್ವಾದ ಮಾಡಿ.
ಮಾವ, ಈಗ ನಿಮ್ಮ ಮನಸ್ಸಿಗೆ ತುಂಬಾ ಸಂತೋಷ ಆಗಿರ್ಬೇಕಲ್ವ ಮಾವ? ಅವತ್ತೇ ನಾನು ಹೇಳ್ದೆ, ಬೇಡ ಮಾವ, ನನ್ನ ಮೇಲೆ ಕಣ್ಣು ಹಾಕಿ ನನ್ನ ಸಂಸಾರನ ಹಾಳು ಮಾಡ್ಬೇಡಿ ಅಂತ ಅಂಗಲಾಚಿ ಬೇಡ್ಕೊಂಡೆ.
ಆದ್ರೆ ಇವತ್ತು ನಾನು ಆಡಿದ ಸಣ್ಣ ನಾಟಕನ ನನ್ನ ಗಂಡ ನಿಜ ಅಂತ ನಂಬ್ಕೊಂಡು ನನ್ನನ್ನು ಬಿಟ್ಟು ಹೊರಟೋದ್ರು ಮಾವ. ನಿನಗೆ ಒಬ್ಳು ಮಗಳಿದ್ದು ಅವಳ ಜೀವನ ಹೀಗಾಗಿದ್ರೆ ನೀನ್ ಏನ್ ಮಾಡ್ತಿದ್ದೆ ಮಾವ? ಈ ಜೀವನ ಹೊತ್ಕೊಂಡು ನೀನ್ ಇರೋದಕ್ಕಿಂತ ಸಾಯೋದೇ ಮೇಲು.
ನರಕ ನಾಚಿತೆ ನಾಗೈದ ಹೀನ ಕೃತಿಗಿಂದು, ನಾಕ ಮುಖ ಮುಚ್ಚಿತೆ ನಾಗೈದ ಕುಹಕತನಕ್ಕಿಂದು, ಮಗನ ಹೆಂಡತಿ ಮಗಳ ಸಮಾನ ಅನ್ನೋದನ್ನು ಕಾಣದೆ ಕೇವಲ ಕ್ಷಣಿಕ ಸುಖದ ಆಸೆಗಾಗಿ ನಾನೆಂತಹ ಪಾಪದ ಕೆಲಸ ಮಾಡಿಬಿಟ್ಟೆ, ನಾನೆಂತಹ ಪಾಪದ ಕೆಲಸ ಮಾಡಿಬಿಟ್ಟೆ. ಸರಸ್ವತಿ ನನ್ನ ಮಾತಿಗೆ ಬಗ್ಲಿಲ್ಲ ಅಂತ ಅನ್ಯಾಯವಾಗಿ ಅವಳನ್ನು ಕೊಲೆ ಮಾಡಿದೆ. ಈಗ ಪವಿತ್ರ ಬಂಧನದ ರಾಧಾನ ಅನ್ಯಾಯವಾಗಿ ಅವಳ ಸಾವಿಗೂ ನಾನೇ ಕಾರಣ ಆದೆ. ಇಲ್ಲ ಇಲ್ಲ, ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಎನ್ಸ್ಕೊಂಡಿರೋ ನನ್ನಂತವರೇ ಇಂಥ ಹೇಸಿ ಕೆಲಸ ಮಾಡಿದ್ರೆ ಈ ಸಮಾಜ ತಿದ್ದವ್ರು ಯಾರು? ಹೌದು, ನನ್ನಂಥ ಪಾಪಿ ಬದುಕಿರಬಾರ್ದು, ನನ್ನಂಥ ಪಾಪಿ ಬದುಕಿರಬಾರ್ದು. ನನ್ನ ಸಾವು ನನ್ನಂತಹ ಕಾಮುಕನಿಗೆ ಮಾರ್ಗದರ್ಶನವಾಗಬೇಕು, ಎಚ್ಚರಿಕೆಯ ಕರಗಂಟೆಯಾಗಬೇಕು. ನನ್ನಂತಹ ಪಾಪಿಗೆ ಸರಿಯಾದ ಶಿಕ್ಷೆ ದುರಂತ ಮರಣ.
ದುರಂತ ಮರಣ, ಆತ್ಮಹತ್ಯೆ, ದುರಂತ ಮರಣ.